ವಿದ್ಯಾರ್ಥಿಗಳೇ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ತರಗತಿ ಹತ್ತನೇದರಲ್ಲಿ ಅಭ್ಯಾಸ ಹದಿನೈದು ಪಾಯಿಂಟ್ ಒಂದರಲ್ಲಿ ಪ್ರಶ್ನೆ ಆರನ್ನು ನೋಡೋಣ. ಏನು ಕೊಟ್ಟಿದ್ದಾನೆ ಅಂದರೆ, ಒಂದು ಔಷಧದ ಕ್ಯಾಪ್ಸೂಲಿನ ಆಕಾರವು ಒಂದು ಸಿಲಿಂಡರಿನ ಪ್ರತಿ ಪಾದಗಳಲ್ಲಿ ಎರಡು ಅರ್ಧಗೋಳಗಳನ್ನು ಅಂಟಿಸಿದೆ. ಚಿತ್ರದಲ್ಲಿ ನೋಡಿ, ಕ್ಯಾಪ್ಸೂಲಿನ ಸಂಪೂರ್ಣ ಉದ್ದವು ಹದಿನಾಲ್ಕು ಮಿಲಿಮೀಟರ್ ಮತ್ತು ಅದರ ವ್ಯಾಸವು ಐದು ಮಿಲಿಮೀಟರ್ ಇದೆ. ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಕ್ಯಾಪ್ಸೂಲ್ ಅಂತಕ್ಕಂಥದ್ದು ಔಷಧಿಯ ಕ್ಯಾಪ್ಸೂಲ್ ಏನಾಗಿದೆ ಅಂದರೆ ಸಿಲಿಂಡರಿನ ಆಕಾರದಲ್ಲಿದೆ. ಈ ಸಿಲಿಂಡರ್ ಅಂತಕ್ಕಂಥದ್ದು ನೀವು ನೋಡಿದ್ರೆ ಗೊತ್ತಾಗುತ್ತೆ, ನಾನು ಇಲ್ಲಿ ಅದಕ್ಕೆ ಚಿತ್ರ ಬರ್ಕೊಂಡಿದ್ದೀನಿ. ಇದು ಸಿಲಿಂಡರ್. ಈ ಸಿಲಿಂಡರ್ಗೆ ಎಡಗಡೆ ಭಾಗ ಮತ್ತು ಬಲಗಡೆ ಭಾಗದಲ್ಲಿ ಎರಡು ಅರ್ಧ ಗೋಳಗಳನ್ನು ಅಂಟಿಸಿದೆ. ಎರಡು ಅರ್ಧ ಗೋಳಗಳನ್ನು ಅಂಟಿಸ್ಬಿಟ್ರೆ ಅದು ಈ ರೀತಿಯಾಗಿರ್ತಕ್ಕಂಥ ಒಂದು ಕ್ಯಾಪ್ಸೂಲ್ ಆಗುತ್ತೆ. ಈ ಕ್ಯಾಪ್ಸೂಲನ್ನು ಇರ್ತಕ್ಕಂಥದ್ದು ಏನಿದೆಯೋ ಇದರ ಟೋಟಲ್ ಆಗಿರ್ತಕ್ಕಂಥ ಉದ್ದ ಹದಿನಾಲ್ಕು ಮಿಲಿಮೀಟ್ರ್ ಇದೆ. ಹಾಗೆಯೇ ಅದರ ವ್ಯಾಸ ಇರ್ತಕ್ಕಂಥದ್ದು ಎಷ್ಟು ಮೀಟ್ರ್ ಇದೆ? ಐದು ಮಿಲಿಮೀಟ್ರ್ ಇರ್ತಕ್ಕಂಥದ್ದು ಇದ್ದರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತಂದೇಳಿ ಕೇಳಿದ್ದಾನೆ. ಅಂದರೆ ಇಲ್ಲಿ ನಾವು ಇದನ್ನು ಅರ್ಧ ಭಾಗವನ್ನು ಮಾಡಿಕೊಂಡ್ರೆ, ಇಲ್ಲಿಂದ ತಕ್ಕೊಂಡ್ರೆ, ಇದನ್ನು ಅರ್ಧ ತೆಗೆದ್ರೆ ನಮಗೇನು ಸಿಗುತ್ತೆ? ಇದು ಒಂದು ಅರ್ಧ ಗೋಳ ಆಯಿತು, ಇದು ಒಂದು ಅರ್ಧ ಗೋಳ ಆಯಿತು. ಮಧ್ಯದಲ್ಲಿರ್ತಕ್ಕಂಥದ್ದು ಸಿಲಿಂಡರ್ನ ಆಕಾರದಲ್ಲಿ ಬರ್ತಕ್ಕಂಥದ್ದು. ಈ ಸಿಲಿಂಡರ್ ಇರ್ತಕ್ಕಂಥದ್ದು ಸಿಲಿಂಡರಿನ ವಿಸ್ತೀರ್ಣ ಮತ್ತು ಎರಡು ಅರ್ಧ ಗೋಳಗಳ ವಿಸ್ತೀರ್ಣ, ಇವನ್ನ ನಾವು ಸಿಲಿಂಡರ್ನ ವಿಸ್ತೀರ್ಣದ ಜೊತೆಗೆ ಎರಡು ಅರ್ಧ ಗೋಳಗಳ ವಿಸ್ತೀರ್ಣವನ್ನು ಕಂಡುಹಿಡಿದು ಸೇರಿಸಿಬಿಟ್ರೆ ನಮಗೆ ಕ್ಯಾಪ್ಸೂಲಿನ ಮೇಲ್ಮೈ ವಿಸ್ತೀರ್ಣ ಸಿಗುತ್ತೆ. ಅಲ್ಲಿಗೆ ಇದು ಟೋಟಲ್ ಆಗಿರ್ತಕ್ಕಂಥ ಉದ್ದ ಹದಿನಾಲ್ಕು ಮಿಲಿಮೀಟ್ರ್ ಆದರೆ ಬರೀ ಸಿಲಿಂಡರಿನ ಉದ್ದವನ್ನು ತಗೊಂಡ್ರೆ, ಸಿಲಿಂಡರ್ ಅಂತಂದು ಹೇಳಿದರೆ ಈ ವ್ಯಾಸವನ್ನು ತಗೊಂಡ್ರೆ ವ್ಯಾಸ ಎಷ್ಟಿದೆ? ಐದು ಮಿಲಿಮೀಟ್ರ್ ಇದೆ. ವ್ಯಾಸ ಐದು ಮಿಲಿಮೀಟ್ರ್ ಆದರೆ ಡಿ is equal to ಐದು ಮಿಲಿಮೀಟ್ರ್ ಆಯಿತು. ಹಾಗೆಯೇ ಆರ್ ಬೆಲೆ ಏನಾಗುತ್ತೆ? ಡಿ ಬೈ ಟು ಆಗುತ್ತೆ. ಡಿ ಬೈ ಟು ಆದರೆ ಐದು ಬೈ ಟು ಅಂತಂದು ಹೇಳಿದರೆ ಟೂ ಪಾಯಿಂಟ್ ಫೈವ್ ಮಿಲಿಮೀಟರ್. ಅಂದರೆ ಅಲ್ಲಿಗೆ ನಮಗೆ ಸಿಗ್ತಕ್ಕಂಥದ್ದು ಏನಿದೆಯೋ ಈ ಇಲ್ಲಿದ್ದ ಇಲ್ಲಿಗಿರ್ತಕ್ಕಂಥ ತ್ರಿಜ್ಯ ಫೈವ್ ಬೈ ಟೂ ಅಂತನಾದರೂ ತಗೋಬೋದು, ಇಲ್ಲ ಟೂ ಪಾಯಿಂಟ್ ಫೈವ್ ಮಿಲಿಮೀಟರ್ ಅಂತನಾದ್ರೂ ತಗೋಬೋದು. ಇಲ್ಲಿ ಈ ಕಡೆ ಅರ್ಧ ಗೋಳ ಎರಡು ಪಾಯಿಂಟ್ ಐದು ಮಿಲಿಮೀಟರ್, ಈ ಕಡೆ ಅರ್ಧ ಗೋಳ ಎರಡು ಪಾಯಿಂಟ್ ಐದು ಮಿಲಿಮೀಟರ್ ಎತ್ತರ ಇರ್ತಕ್ಕಂಥದ್ದು. ಯಾಕೆಂದರೆ ತ್ರಿಜ್ಯ ಎಲ್ಲ ಕಡೆಗೂ ಕೂಡ ಒಂದೇ ಇರೋದ್ರಿಂದ ಇದು ಟೋಟಲ್ ಆಗಿರ್ತಕ್ಕಂಥ ವ್ಯಾಸ ಐದು ಮಿಲಿಮೀಟ್ರು, ಅದರ ಅರ್ಧದಷ್ಟು ಅಂದರೆ ಎರಡು ಪಾಯಿಂಟ್ ಐದು ಎರಡು ಪಾಯಿಂಟ್ ಐದು ಆಗುತ್ತೆ. ಅಂದರೆ ಅಲ್ಲಿ ನಮಗೆ ಸಿಲಿಂಡರಿನ ಉದ್ದ ಎಷ್ಟು ಬರುತ್ತೆ? ಸಿಲಿಂಡರಿನ ಉದ್ದವನ್ನು ತಗೊಂಡ್ರೆ ಒಟ್ಟು ಕ್ಯಾಪ್ಸೂಲಿನ ಒಟ್ಟು ಕ್ಯಾಪ್ಸೂಲ್ ಉದ್ದ ಎಷ್ಟಿದೆ ನಮ್ಮದು? ಒಂದು ಸಿಲಿಂಡರ್ ಇದೆ ಪ್ಲಸ್ ಎರಡು ಅರ್ಧ ಗೋಳ ಸೇರಿ ಆಗಿರ್ತಕ್ಕಂಥದ್ದು. ಹಂಗಾಗಿಬಿಟ್ರೆ ಕ್ಯಾಪ್ಸೂಲಿನ ಉದ್ದ ಎಷ್ಟಿದೆ ನಮ್ಮದು? ಹದಿನಾಲ್ಕು ಮಿಲಿಮೀಟರ್ ಇದೆ. ಆಗಿದ್ಮೇಲೆ ಇಲ್ಲಿ ಎರಡು ಅರ್ಧ ಗೋಳ ತಗೊಂಡ್ರೆ ಇದು ಒಂದು ಸಿಲಿಂಡರ್ ಇಟ್ಕೊಳ್ಳೋಣ. ಅಲ್ಲಿಗೆ ಎರಡು ಅರ್ಧ ಗೋಳ ಅಂದರೆ ಎರಡು ಇಂಟು ಎರಡು ಪಾಯಿಂಟ್ ಐದಾಯಿತು. ಅಲ್ಲಿಗೆ ಹದಿನಾಲ್ಕು ಮಿಲಿಮೀಟರ್ is equal to ಒಂದು cylinder is equal to plus ಏನಾಯಿತು? ಐದು ಎರಡು ಹತ್ತು, ಒಂದಸ್ಕ ಐದು, ಫೈವ್ ಪಾಯಿಂಟ್ ಜೀರೋ ಮಿಲಿಮೀಟ್ರ್ ಆಗುತ್ತೆ. ಅಲ್ಲಿಗೆ ಸಿಲಿಂಡರಿನ ಉದ್ದ ಎಷ್ಟಾಗುತ್ತೆ? ಹದಿನಾಲ್ಕು ಮೈನಸ್ ಐದಾಯಿತು. ಅಲ್ಲಿಗೆ ಹದಿನಾಲ್ಕು ಮೈನಸ್ ಐದಾದರೆ ಎಷ್ಟು ಉದ್ದ ಆದಂಗಾಯಿತು? ಒಂಬತ್ತು ಮಿಲಿಮೀಟರ್. ಅಂದರೆ ಟೋಟಲ್ ಆಗಿರ್ತಕ್ಕಂಥ ಸಿಲಿಂಡರಿನ ಉದ್ದ ಎಷ್ಟು ಬರುತ್ತೆ ನಮಗೆ? ಒಂಬತ್ತು ಮಿಲಿಮೀಟರ್ ಆಗ್ತಕ್ಕಂಥದ್ದು. ಆಗಿದ್ಮೇಲೆ ಇಲ್ಲಿ ಫಸ್ಟ್ ಒಂದೊಂದನ್ನೇ ತಗೊಳ್ತಾ ಹೋಗೋಣ. ಒಟ್ಟು ವಿಸ್ತೀರ್ಣ ಎಷ್ಟು ನಮಗೆ? ಒಟ್ಟು ಕ್ಯಾಪ್ಸೂಲ್ ವಿಸ್ತೀರ್ಣ is equal to cylinder ವಿಸ್ತೀರ್ಣ ಪ್ಲಸ್ ಎರಡು ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅಲ್ಲಿಗೆ ಫಸ್ಟ್ ಒಂದು ಸಿಲಿಂಡರ್ ತಗೊಳ್ಳೋಣ. ಸಿಲಿಂಡರ್ ತಗೊಂಡ್ರೆ ಅದರಲ್ಲಿ ವ್ಯಾಸ ಇರ್ತಕ್ಕಂಥದ್ದು ಐದು ಮಿಲಿಮೀಟರ್. ಅಲ್ಲಿಗೆ ಆರ್ ಬೆಲೆ ಏನಾಯಿತು? ಐದು ಬೈ ಎರಡಾಯಿತು. ಹಾಗೆಯೇ ಎಚ್ ಬೆಲೆ ಎಷ್ಟಿದೆ? ಈ ತಾನೇ ನಾವು ಲೆಕ್ಕ ಹಾಕ್ಕೊಂಡಿದ್ದೀವಿ, ಒಂಬತ್ತು ಮಿಲಿಮೀಟರ್. ಹಾಗಾದರೆ ಸೂತ್ರ ಏನಿದೆ ಇದರದ್ದು ಕಂಡುಹಿಡಿಯೋದಕ್ಕೆ? ಟೂ ಪೈ ಆರ್ ಎಚ್. ಇದು ಸಿಲಿಂಡರ್ದಾಯಿತು. ಹಾಗಿದ್ಮೇಲೆ ಅರ್ಧ ಗೋಳ ತಗೊಂಡ್ರೆ ಅರ್ಧ ಗೋಳ ಅದರ ವ್ಯಾಸ ಇರ್ತಕ್ಕಂಥದ್ದು ಐದು ಮಿಲಿಮೀಟರ್. ಹಾಗೆಯೇ ತ್ರಿಜ್ಯವನ್ನು ತಗೊಂಡ್ರೆ ಐದು ಬೈ ಎರಡು ಅಂತನಾದ್ರು ತಗೋಬೋದು, ಅಥವಾ ಎರಡು ಪಾಯಿಂಟ್ ಐದು ಮಿಲಿಮೀಟರ್ ಅಂತಲೂ ಕೂಡ ತಗೋಬೋದು. ಇದು ಸೂತ್ರ ತಗೊಂಡ್ರೆ ಸೂತ್ರ is equal to two pi r square. ಈಗ ಆ ಸೂತ್ರವನ್ನು ವಿಸ್ತೀರ್ಣಕ್ಕೆ ಹಾಕೊಳ್ಳೋಣ. ವಿಸ್ತೀರ್ಣ is equal to ಸಿಲಿಂಡರಿನ ವಿಸ್ತೀರ್ಣ ಎಷ್ಟು? ಟೂ ಪೈ ಆರ್ ಎಚ್. ಹಾಗೆಯೇ ಎರಡು into two pi r square is equal to two pi r h plus ನಾಲ್ಕು ಪೈ ಆರ್ ಸ್ಕ್ವಯರ್ ಆಯಿತು. ಈಗ ಇದರಲ್ಲಿ ನಾವೇನು ಮಾಡೋಣ, ಎರಡು ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ಐದು ಬೈ ಎರಡು, ಹಾಗೆಯೇ ಎಚ್ ಬೆಲೆ ಎಷ್ಟಿದೆ ನಮ್ಮದು? ಒಂಬತ್ತು ಪ್ಲಸ್ ನಾಲ್ಕು ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ಐದು ಬೈ ಎರಡು ಹೋಲ್ ಸ್ಕ್ವಯರ್. ಅಲ್ಲಿಗೆ ನಾವು ಕಾಮನ್ ಇರೋದು ತೆಗೆದುಬಿಡೋಣ. ಎರಡಿದೆ, ಇಪ್ಪತ್ತೆರಡು ಬೈ ಏಳಿದೆ, ಇಂಟು ಐದು ಬೈ ಎರಡಿದೆ. ಅಲ್ಲಿಗೆ ನಮಗೆ ಉಳಿದದ್ದು ಎಷ್ಟು ಉಳೀತು? ಈ ಇದರಲ್ಲಿ ಒಂಬತ್ತು ಉಳೀತು, ಇದರಲ್ಲಿ ಎರಡು ಉಳೀತು, ಇದರಲ್ಲಿ ಎಷ್ಟು ಉಳೀತು? ಐದು ಬೈ ಎರಡು ಉಳೀತು. ಅಲ್ಲಿಗೆ ಈ ಎರಡು ಈ ಎರಡು ಕ್ಯಾನ್ಸಲ್. ಇಲ್ಲಿ ಉಳಿದಿರೋದು ಎಷ್ಟಿದೆ? ಎರಡ ಒಂದಲೇ ಎರಡು ಎರಡು ಕ್ಯಾನ್ಸಲ್. ಅಲ್ಲಿಗೆ ಇಪ್ಪತ್ತೆರಡು ಇಂಟು ಐದು, ಇಪ್ಪತ್ತೆರಡು ಇಂಟು ಐದು ಬೈ ಏಳು. ಇಲ್ಲಿ ಒಳಗಡೆದ್ರಲ್ಲಿ ಏನಿದೆ? ಒಂಬತ್ತು ಪ್ಲಸ್ ಐದಿದೆ, ಒಂಬತ್ತು ಪ್ಲಸ್ ಐದು is equal to ಏನು ಸಿಕ್ತು ನಮಗೆ? ಯೋ ಇಪ್ಪತ್ತೆರಡು ಬೈ ಏಳು ಇಂಟು ಐದು, ಒಂಬತ್ತು ಪ್ಲಸ್ ಐದು ಅಂದರೆ ಹದಿನಾಲ್ಕು, ಏಳ ಒಂದಲೇ ಏಳು ಎರಡಲೇ is equal to ಇಪ್ಪತ್ತೆರಡು ಇಂಟು ಐದೆರಡಲೆ ಹತ್ತು is equal to ಗುಣಿಸಿದರೆ ಎಷ್ಟು ಬರುತ್ತೆ ನಮಗೆ? ಇನ್ನೂರ ಇಪ್ಪತ್ತು ಮಿಲಿಮೀಟರ್ ಸ್ಕ್ವಯರ್. ಅಂದರೆ ಅಲ್ಲಿಗೆ ಕ್ಯಾಪ್ಸೂಲ್ ಕ್ಯಾಪ್ಸೂಲಿನ ವಿಸ್ತೀರ್ಣ is equal to ಇನ್ನೂರ ಇಪ್ಪತ್ತು ಮಿಲಿಮೀಟರ್ ಸ್ಕ್ವಯರ್. ಅಂದರೆ ಚದುರ ಮಿಲಿಮೀಟರ್ ಮಾನಗಳು ಆಗ್ತಕ್ಕಂಥದ್ದು, ಯಾಕೆಂದರೆ ಮಿಲಿಮೀಟರ್ನಲ್ಲಿದೆ. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದ್ರೂ ಕೂಡ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.